Hello friends, welcome to my channel. ಯಾರ್ಯಾರು ಹೊಸದಾಗಿ ನನ್ನ ಚಾನಲ್ನ ನೋಡ್ತಿದ್ದೀರೋ ಕೆಳಗಡೆ ಕಾಣುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿಕೊಂಡು ಈ ವಿಡಿಯೋನ ನೋಡೋದಕ್ಕೆ ಸ್ಟಾರ್ಟ್ ಮಾಡಿ. ಇದು ಒಂದು peacock design ಇರುವಂಥ ಬ್ಲೌಸ್ ಆಗಿದೆ ಫ್ರೆಂಡ್ಸ್. ಈ ಬ್ಲೌಸ್ಗೆ ಯಾವ ಡಿಸೈನ್ ಹಾಕೋದು ಅಂತ ಥಿಂಕ್ ಮಾಡಿ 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 ಒಂದು ಡಿಸೈನ್ನ ಆಯ್ಕೆ ಮಾಡಿದ್ವಿ. ಸೊ ಅದು ಕೂಡ ಪಿಕಾಕ್ ಡಿಸೈನೇ. ಅದನ್ನು ನೀವು ನೋಡಿರ್ಬೋದು, ನಾನು ಹಿಂದೆ ಒಂದು ಡಿಸೈನಲ್ಲಿ ತೋರಿಸಿದ್ದೆ. ಸೇಮ್ ಇದೇ ಥರನೇ ಪಿಕಾಕ್ ಬರುತ್ತೆ, ಬಟ್ ಡಿಸೈನ್ ಬೇರೆ ಇತ್ತು. ಇದು ನೋಡಿ, ಇದು ಕೂಡ ಚಿಕ್ಕ ಚಿಕ್ಕ ಸ್ಮಾಲ್ ಸ್ಮಾಲ್ ಪಿಕಾಕ್ಸು. ಇದ್ರದ್ದೇನಪ್ಪ ಅಂದರೆ ಅವ್ರಿಗೆ ಫುಲ್ಲು ಗ್ರ್ಯಾಂಡಾಗಿ ಬೇಡ, ಸಿಂಪಲಾಗಿ ಬೇಕು ಅಂತ ಹೇಳಿದರು. ಸೊ ನೋಡಿ ಡಿಸೈನ್ ಯಾವ ಥರ ಬಂದಿದೆ ಅಂತ. ಡಿಸೈನ್ ಫುಲ್ ಫಿನಿಶಿಂಗಾಗೆ ಬಂದಿದೆ. ಅದಕ್ಕೆ ನಾನೀಗ ಬಾಲ್ ಚೈನ್ ಮತ್ತು ಸ್ಟೋನ್ ಲೇಸ್ನ ಹಾಕಿ ಇನ್ನೊಂದು ಸ್ವಲ್ಪ ಡಿಸೈನ್ ಮಾಡಿದೆ. ಸೊ ಅದು ಅವ್ರಿಗೆ ಸಿಂಪಲಾಗಿ ಸಾಕು ಅಂತ ಹೇಳಿದ್ರು. ಸ್ಟೋನ್ಸ್ ಎಲ್ಲನೂ ನಾನು ಹಚ್ಚಲಿಲ್ಲ. ನೆಕ್ಸ್ಟ್ ಇದು ಬಂದು ಬ್ಯಾಕ್ ಡಿಸೈನ್ ಆಯಿತು ಫ್ರೆಂಡ್ಸ್. ನೋಡಿ ಯಾವ ಥರ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ. ಇದು ಬಂದುಬಿಟ್ಟು ನೆಕ್ ಫ್ರೆಂಡ್ಸ್, ಫ್ರಂಟ್ ನೆಕ್ಕು ಯಾವ ಥರ ಇದು ಕೂಡ ಸೇಮ್ ಅದೇ ಥರ ಡಿಸೈನಲ್ಲಿ ಬರುತ್ತೆ. ಇದು ಸ್ಯಾರಿ ಬಂದುಬಿಟ್ಟು ಆರೆಂಜ್ ಕಲರ್ ಇದೆ. So mix with copper colour ಮತ್ತು ಆರೆಂಜಲ್ಲಿ ಡಿಸೈನ್ ಮಾಡೋದಕ್ಕಾಯಿತು. ಸೊ ನೋಡಿ ಯಾವ ಥರ ಇದು ಕೂಡ ಎಷ್ಟು ಚೆನ್ನಾಗಿ ಕಾಣ್ತಿದೆ. ಸೇಮ್ ಅದೇ ಥರನೇ ಇದಕ್ಕೂ ಕೂಡ ನಾನು ಬಾಲ್ ಚೈನ್ ಮತ್ತು ಸ್ಟೋನ್ ಲೇಸಿಂದ ಡೆಕೋರೇಷನ್ ಮಾಡಿದ್ದೀನಿ. ಸೊ ಇದು ಈ ಥರ ಬಂದಿದೆ. ಈ ಎಷ್ಟು ಸ್ಮಾಲ್ ಸ್ಮಾಲ್ ಡಿಸೈನ್ ಆದ್ರೂ ಎಷ್ಟು ಚೆನ್ನಾಗಿ ಫಿನಿಶಿಂಗ್ ಆಗಿ ಬಂದಿದೆ ನೋಡಿ. ಇದು computer embroidery design. ನಿಮಗೂ ಏನಾದರೂ ಈ ಡಿಸೈನ್ ಬೇಕು ಅಂತ ಅನಿಸಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ಡೀಟೇಲ್ಸ್ನ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಕೊಡ್ತೀನಿ. ಸೊ ಇದಿಷ್ಟು ಬಂದು ನಮಗೆ ಬ್ಯಾಕ್ ನೋಡಿದ್ವಿ, ಈಗ ಫ್ರಂಟ್ ನೋಡಿದ್ರಿ. ಈಗ ನಾನು ಸ್ಲೀವ್ಸ್ ತೋರಿಸ್ತೀನಿ ಯಾವ ಥರ ಇದೆ ಅಂತ ನೋಡಿ. ಸ್ಲೀವ್ಸ್ ಬಂದುಬಿಟ್ಟು ಫುಲ್ಲು ಬುಟೀಸ್ ಹಾಕಿರೋದೆ. ಇವ್ರಿಗೆ ಅದೇನು ಕೆಳಗಡೆ ಒಂದು ಬಾರ್ಡರ್ ಥರ ಏನು ಲೈನ್ ಬರುತ್ತೋ ಅದೇನು ಬೇಡ ಅಂತ ಹೇಳಿದ್ರು. ಅವ್ರಿಗೆ ಎಷ್ಟು ಸ್ಲೀವ್ ಲೆಂತ್ ಬೇಕೋ ಅದರದ್ದು ಮೆಷರ್ಮೆಂಟ್ ತೊಗೊಂಡು, ಸೊ ಈ ಬಾರ್ಡರ್ನು ವೇಸ್ಟ್ ಮಾಡದೇ ಇರೋ ಥರ ನಾವು ನೋಡಿ ಈ ಥರ ಬುಟೀಸ್ನ ಹಾಕಿದ್ದೀವಿ. ಸೊ ಈ ಬುಟೀಸ್ ಏನಪ್ಪ ಆಗುತ್ತೆ ಅಂದರೆ ಸ್ಲೀವ್ಸ್ ಎಷ್ಟುದ್ದ ಬೇಕೋ ಅಷ್ಟುದ್ದ ಮೆಷರ್ಮೆಂಟ್ ತೊಗೊಂಡಿರ್ತೀವಲ್ಲ ಅಷ್ಟು ಕವರ್ ಆಗುತ್ತೆ. ಏನಪ್ಪ ಅಂದರೆ ಇದು ಕೂಡ ಇದು ಫುಲ್ ನೋಡಿ ಯಾವ ಥರ ಎಷ್ಟು ನೀಟಾಗಿ ಅಲೈನ್ ಆಗಿದೆ ಅಂತ ಲೈನಾಗಿ. ಸೊ ಇದು ಕೂಡ ಒಂದು ಸ್ಲೀವ್ ಆಯಿತು. ಇನ್ನೊಂದು ಸ್ಲೀವ್ ಕೂಡ ಇಲ್ಲೇ ಇದೆ ನೋಡಿ, ಪಕ್ಕದಲ್ಲೇ ಇನ್ನೊಂದು ಸ್ಲೀವ್ ಕೂಡ ಹಾಕಿರೋದು. ಸೊ ಫ್ರೆಂಡ್ಸ್, ಈ ವಿಡಿಯೋ ಅಷ್ಟೇ. ಇವತ್ತು ನಿಮಗೆ ಈ ಈ blouse design ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮಗೇನಾದರೂ ಈ ಡಿಸೈನ್ಸ್ ಬಗ್ಗೆ ಡೀಟೇಲ್ಸ್ ಬೇಕು ಅಂತ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.